ಹೇ ಹೇ ಪ್ರಭು ಹರಿನಾಮ ಕೃಷ್ಣ ಜಗನ್ನಾಥ ಪ್ರೇಮ.
ಬೇಕಾದ್ದೊಂದು ಸರಿ ಹೇಳುವುದಿಲ್ಲ ಪಾಪಿ. ನಿನ್ ಬೇಕಲ್ಲ ಎಲ್ಲಿ ಸಿಕ್ಕರು ಹುಡುಕ್ತಾ ಇರು.
ಆಹಾ, ಯಾವತ್ತೂ ನಿನ್ನ ನಾಮಾವಳಿಗಳನ್ನ ಕೊಂಡಾಡ್ತಿರುವವ ನಾನಲ್ವ ಕೃಷ್ಣಯ್ಯ.
ಎಂತದ್ದು? ನಿಜವಾಗ್ಲೂ ನಿನ್ನ ಸ್ವರ ಮಾತ್ರ ಇವತ್ತಿಲ್ಲಿ ಪ್ರಯೋಜನ ಆಗ್ತದೆ.
ಹೇ ಪ್ರಭು ಹರಿನಾಮ ಕೃಷ್ಣ ಜಗನ್ನಾಥ ಪ್ರೇಮಾನಂದ. ಇದೇನಿದು?
ಸರಿನಾ? ಹೇಗುಂಟಪ್ಪ ವಾತಾವರಣ?
ವಾತಾವರಣ ಎರಡು ಮೋಡಗಳ ಪರಸ್ಪರ ಘರ್ಷಣೆ ಆಗ್ತಾ ಉಂಟು.
ಹಾ,
ಮಳೆ ಬಂದ್ರೂ ಬರ್ಬೋದು.
ಎಲ್ಲೂ ಘರ್ಷಣೆ ಆಗಿದೆ ಪುಣ್ಯಾತ್ಮ, ಎಲ್ಲೂ ಮಳೆ ಬಂದ್ರೆ ಬರ್ಬೋದು ಅಂತ ಹೇಳುದಾ?
ಇದು ಆಕಾಶದಲ್ಲಿರುವ ಮೋಡಗಳಲ್ಲ, ಮನೆ ಒಳಗಡೆ ಇರುವ ಎರಡು ಹೆಣ್ಣು ಮೋಡಗಳ ಘರ್ಷಣೆ ಆಗ್ತಾ ಉಂಟು.
ಮತ್ತೆ ಈಗ ಮೋಡದಲ್ಲೂ ಗಂಡು ಮೋಡ ಬೇರೆ ಹೆಣ್ಣು ಮೋಡ ಅಂತ ಎಂತೆಂತ ಸಂಶೋಧನೆ ಮಾಡ್ತಾರೆ
ಇದು ಸ್ತ್ರೀಶಕ್ತಿಯ ಘರ್ಷಣೆ.
ಎಲ್ಲ.
2,500ದ್ದು ಅಂದ್ರೆ ಈ ಕೃಷ್ಣಯ್ಯ, ನೀವು ಆಲೋಚನೆ ಮಾಡಿ ನೋಡಿ.
ಆಲೋಚನೆ, ನನಗೆ ಆಲೋಚನೆ ಮಾಡಿ ಹೇಳಲಿಕ್ಕೆ.
ನಾ ಹೇಳ್ತೆ, ನಾ ಎಲ್ಲ ತಪ್ಪು ಮಾಡಿದ್ ಮಾತಾಡಿದ್ರು ಈ ಸ್ಥಳದಲ್ಲಿ ತಪ್ಪು ಮಾತಾಡುವುದಿಲ್ಲ.
ಹಾ ಹಾ
ಆದಷ್ಟು ಸರಿಯೇ ಮಾತಾಡ್ಲಿಕ್ಕೆ ಪ್ರಯತ್ನ ಪಡ್ತೆ. ಯಾಕೆ ಗೊತ್ತುಂಟ ಅಂದ್ರೆ 100 ಜುಟ್ಟನ್ನಾದ್ರೂ ಒಟ್ಟಾಕ್ಬಹುದು, ಆದ್ರೆ ಎರಡು ಜಡೆಯನ್ನು ಒಟ್ಟಾಕುವುದಲ್ಲ.
ಹಾ ಹಾ ಹಾ
100 ಜುಟ್ಟು ಒಟ್ಟಾಕು ಮಾತು ಎರಡು ಜಡೆ ಒಟ್ಟಾದ್ರೆ 2,500 ಜನ ಮಾತಾಡಿದಾಗ ಆಗ್ತದೆ.
ಹಾ
ಹಾಗೆ ಕೃಷ್ಣಯ್ಯ, ಮತ್ತೆ ಇನ್ನೂ ಒಂದು ವಿಶೇಷತೆ ಉಂಟು.
ಹಾ. ಏನುಂಟಪ್ಪ?
ಇವತ್ತು ನನ್ನ ದಿನ ಭವಿಷ್ಯವನ್ನು ನೋಡಿದೆ.
ಹೇಗುಂಟ?
ಇದು ಗುರು 1ನೇ ಮನೆಯಲ್ಲಿ, ಶುಕ್ರ 2ನೇ ಮನೆಯಲ್ಲಿ, ಶನಿಗೆ ಮನೆ ಸಿಗದ ಕಾರಣ ಅವ ಹೊಡಿನಬಾಳದಲ್ಲಿ ಬಾಡಿಗೆ ಮನೆಯಲ್ಲಿ 16ರಲ್ಲಿ.
ಹಾ ಹಾ. ಸರಿ, ನಾನು ಕೇಳೋದಿಲ್ವ?
ಅವ ಶನಿ 16ನೇ ಮನೆಯಲ್ಲಿ ಹೊಡಿನಬಾಳದಲ್ಲಿ. ಹೌದು ಪ್ರಭು. ಹಾಗಾಗಿ ಇವತ್ತು ಹೆಂಡತಿಯಿಂದ ಹಲ್ಲೆ ಅಂತ ಉಂಟು. ಹೇಗೆ ಮಾಡಿ ತೆಗಿಲಿಲ್ಲ, ಆಯ್ತಲ್ಲ ಹೆಂಡತಿಯಿಂದ ಹಲ್ಲೆ.
ಸ್ವಾಮಿ ನಮೋ ನಮಃ.
ಒಳ್ಳೆಯದಾಗಲಿ.
ದೀರ್ಘ ಸುಮಂಗಲಿ ಭವ.
ಅವಳು ನಮಸ್ಕಾರ ಮಾಡಿದ್ದೆ ಯಾರಿಗೆ?
ನಮಸ್ಕಾರ ಮಾಡಿದ್ ನಿಮಗೆ ಅಂದ್ರೆ ಆಶೀರ್ವಾದ ಮಾಡಬೇಕಾದವ್ರು ನೀವೇ.
ಆಶೀರ್ವಾದ ಮಾಡಬೇಕು. ಹಾ,
ಅವಳು ಸ್ವಾಮಿ ನಾನಲ್ಲವೇ? ಅವಳ ಗಂಡ ನಾನು.
ಅವಳು ಸ್ವಾಮಿ ಅಂತ ಹೇಳಿದ್ ಯಾರಿಗೆ?
ನಿಂಗೆ
ಹೌದು.
ಎಂತ ಮಾತಾಡ್ತೀರಿ?
ನಾನು ನಿನ್ ಸ್ವಾಮಿ ಅಲ್ವಾ?
ಮನೆಯಲ್ಲಿ ನೀವು ಸ್ವಾಮಿ, ಹೊರಗಡೆ ಇವರೇ ಸ್ವಾಮಿ.
ಅಂದ್ರೆ ಹೊರಬದಿ ಬೇರೆ ಜನ, ಹೊರಬದಿ ಬೇರೆ ಜನ ಇದ್ರ?
ಇವರೇ ಲೋಕಕ್ಕೆಲ್ಲ ಇವರೇ ಸ್ವಾಮಿ.
ಓ, ಇವರು ಲೋಕಲ್ ಸ್ವಾಮಿ, ಲೋಕಕ್ಕೆ ಸ್ವಾಮಿ.